ಮಕರ ಸಂಕ್ರಾಂತಿ ಈ ತೀರ್ಥಹಳ್ಳಿ ತಾಲೂಕಿನಲ್ಲಿ ಭಾಳ ದೊಡ್ಡ ಜಾತ್ರೆಯಾಗಿ ನಡೀತಕ್ಕಂಥದ್ದು ಈ ಅಯ್ಯಪ್ಪನ ಉತ್ಸವ. ಇಡೀ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ಬಂದಿದ್ದಾರೆ. ವಿಶೇಷವಾಗಿ ಆಂಧ್ರ, ತಮಿಳುನಾಡು, ಕೇರಳದಿಂದಲೂ ಸಹ ಇವತ್ತು ಜನ ಬಂದಿರೋದು ವಿಶೇಷ. ಅದರೊಳಗೂ ಇಷ್ಟು ವರ್ಷದಿಂದ ಹೇಗೆ ನಡ್ಕೊಂಡು ಬರ್ತಾ ಇತ್ತು ತಿರುವಾಭರಣ ಉತ್ಸವ ಬರುವಾಗ ಆ ಆಭರಣದ ಜೊ ಜೊತೆಯಲ್ಲೇ ಆ ಗರುಡ ಪಕ್ಷಿಗಳು ದರ್ಶನ ಕೊಟ್ಟಿದ್ದು ಭಾಳ ಸಂತೋಷದ ವಿಚಾರ. ಅದ್ಭುತವಾಗಿ ದರ್ಶನ ಕೊಟ್ಟಿದೆ. ಎರಡು ಗರುಡ ಗರುಡಗಳು ಗರುಡಗಳು ಭಾಳ ಚೆನ್ನಾಗಿ ತಿರುವಾಭರಣದ ಜೊತೆಯಲ್ಲೇ ಬಂದು ಸನ್ನಿಧಾನಕ್ಕೆ ಸುತ್ತಾಕಿ ಹೋಗಿರುವಂಥದ್ದು ಒಂದು ಭಾಳ ದೊಡ್ಡ ಪವಾಡ. ಇದು ಕನ್ನಡಿಗರ ಮನಸ್ಸನ್ನು ತುಂಬಿದೆ, ಎಲ್ಲರಿಗೂ ಕಣ್ಣುಗಳನ್ನು ತುಂಬಿದೆ. ಭಾಳ ಸಂತೋಷ ಆಗುತ್ತೆ. ಸುಮಾರು ಐವತ್ತು ಸಾವಿರಕ್ಕೂ ಜಾಸ್ತಿ ಜನ ಇವತ್ತು ಈ ಹಳ್ಳಿನಲ್ಲಿ ಸೇರಿಕೊಂಡಿದ್ದಾರೆ. ಸುಮಾರು ಒಂದು ಇಪ್ಪತ್ತು ಸಾವಿರ ಜಾಸ್ತಿ ಜನ ಊಟಕ್ಕೆ ಕ್ಯೂನಲ್ಲಿ ನಿಂತಿದ್ದಾರೆ. ಭಾಳ ಸಂತೋಷ ಆಗ್ತಾಯಿದೆ. ಅಂತೂ ಶಬರಿಮಲೆಯ ಚಿತ್ರಣವನ್ನು ಈ ಬೆಜ್ಜವಳ್ಳಿಯಲ್ಲಿ ಕಂಡಿದ್ದೇವೆ. ಹಾಗೆ ಎಲ್ಲ ಭಕ್ತರು ಸಹ ಅಷ್ಟೇ ಭಕ್ತಿ ಪ್ರೀತಿಯಿಂದ ಇಲ್ಲಿ ನಡೀತಾ ಇದೆ. ಇಷ್ಟು ದೊಡ್ಡ ಜನ ಸಮೂಹ ಇದ್ದರೂ ಸಹ ಶಾಂತವಾಗಿ ಸನ್ನಿಧಾನದಲ್ಲಿ ಉತ್ಸವ ನಡೀತಾ ಇದೆ. ಅದು ಖುಷಿ ಆಗ್ತಾ ಇದೆ. ಕರ್ನಾಟಕದ ಶಬರಿಮಲೆ ಅಂತ ಈ ತಿರುವಾಭರಣ ಉತ್ಸವ ನಡೆಯೋದು ಇಡೀ ದೇಶದಲ್ಲಿ ಎರಡು ಕಡೆ, ಒಂದು ರಾಜಪೀಠದಿಂದ, ಇನ್ನೊಂದು ಗುರುಪೀಠದಿಂದ. ರಾಜಪೀಠದಿಂದ ಪಂದಳದಿಂದ ತಿರುವಾಭರಣ ಸನ್ನಿಧಾನಕ್ಕೆ ಹೋಗುತ್ತೆ. ಇವತ್ತು ಸಂಜೆ ಐದು ಮುಕ್ಕಾಲಿಗೆ ಅಲ್ಲಿ ಪೂಜೆ ಇರುತ್ತೆ, ಇಲ್ಲಿ ಬೆಳಿಗ್ಗೆ ಇರುತ್ತೆ. ಸಂಜೆ ಐದೂವರೆಗೆ ಗರುಡ ದರ್ಶನ ಶಬರಿಮಲೆನಲ್ಲಾಗತ್ತೆ. ಇಲ್ಲಿ ನೀವೆಲ್ಲ ನೋಡಿದಾಗ ಹನ್ನೆರಡುವರೆಗೆ ಇಲ್ಲಿ ಗರುಡ ದರ್ಶನ ಆಗಿದೆ. ಇದು ಎರಡು ಕಡೆ ನಡೆದಿರ್ತಕ್ಕಂಥದ್ದು. ಮುಂಚೆಯಿಂದ ಒಂದು ಸಹ ನಮಗನ್ಸೋದು ಪರಶುರಾಮರ ಸಂಬಂಧ ಶಬರಿಮಲೆಗೂ ತೀರ್ಥಹಳ್ಳಿಗೂ ಇದೆ. ಯಾಕೆಂತಂದರೆ ಕೇರಳ ಅನ್ನೋದು ಪರಶುರಾಮ ಕ್ಷೇತ್ರ ಅಂತ. ಅವರ ಕೊಡಲಿಯನ್ನು ಸಮುದ್ರಕ್ಕೆ ಎಸ್ತು ಅಷ್ಟು ಸಮುದ್ರ ಹಿಂಸರ್ದದ್ರಿಂದ ಪರಶುರಾಮ ಕ್ಷೇತ್ರ ಆಯಿತು ಅಂತ ಹೇಳ್ತಾರೆ. ಆ ಕೊಡಲಿಗೆ ಮೋಕ್ಷ ಕೊಟ್ಟಿದ್ದು ಈ ತೀರ್ಥಹಳ್ಳಿಯ ತುಂಗಾ ನದಿ. ತುಂಗಾ ನದಿಯಲ್ಲಿ ಆ ಕೊಡಲಿ ಬಿದ್ದದ್ರಿಂದ ಎಳ್ಳಮಾವಾಸ್ಯೆ ದಿವಸ ಆ ಕೊಡಲಿಗೆ ಮೋಕ್ಷ ಆಯಿತು. ಆಮೇಲೆ ಅವರು ಈ ಭೂಮಿಯನ್ನು ಸ್ಥಾಪನೆ ಮಾಡಿದರು. ಅದರ ನೆನಪಿಗಾಗಿ ಧರ್ಮಶಾಸ್ತ್ರನನ್ನು ಹದಿನೆಂಟು ಮೆಟ್ಟಿಲನ್ನು ಕೊಡಲಿಯಲ್ಲಿ ಕೆತ್ತಿ ಶಬರಿಮಲೆನಲ್ಲಿ ಮಾಡಿದರು. ಶಬರಿಮಲೆಯಲ್ಲಿ ಪರಶುರಾಮರಿಂದ ಆಗಿ ಧರ್ಮಸ್ಥಾಪನ ಆಗಿದ್ದರಿಂದ ಆ ಧರ್ಮಶಾಸ್ತ್ರ ಬಹುಶಃ ಈ ತೀರ್ಥಹಳ್ಳಿಗೆ ಬಂದು ನೆಲೆಗೊಂಡಿದ್ದಾನೆ ಅಂತ ನಮ್ಮ ನಂಬಿಕೆ. ಯಾಕೆಂತಂದರೆ ಇದೆರಡು ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ಇಲ್ಲಾಂದರೆ ಈ ಕಾರ್ಣಿಕ ಸದೃಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವಿವತ್ತು ಏನಾದ್ರು ದುಡ್ಡು ಶಕ್ತಿ ಎಲ್ಲ ಇದ್ದರೆ ಆನೆ ತಗೊಬರ್ಬೋದು, ಸಿಂಹ ತಗೊಬರ್ಬೋದು, ಹುಲಿನೂ ತರ್ಬೋದು ಶಕ್ತಿ ಇದ್ದರೆ. ಗರುಡನ್ ತಗೊಬಂದು ಮುನ್ನೂರು ಅಡಿ ಮುನ್ ಮೇಲೆ ಹಾರಿಸು ಅಂತಂದ್ರೆ ಅದು ಆಗೋದಿಲ್ಲ. ಅದು ಅವತ್ತಿನ ದಿವಸಕ್ಕೆ, ಅದು ತಿರುವಾಭರಣ ಬರುವ ಸಂದರ್ಭಕ್ಕೆ ಬೆಜ್ಜವಳ್ಳಿ ಅನ್ನುವಂಥ ಊರಿಗೆ ಅಯ್ಯಪ್ಪನ ಸನ್ನಿಧಾನಕ್ಕೆ ಸುತ್ತಬೇಕು ಅಂತಂದರೆ ಅದು ಅಯ್ಯಪ್ಪನಿಗೆ ಗೊತ್ತಾದ್ರೆ ಉತ್ತರ ಏನು ಅಂತ. ಅಂಥದ್ದು ಇವತ್ತು ನಿನ್ನೆಲ್ಲ ನಾವು ಚಿಕ್ಕ ಮಕ್ಕಳಿಂದ ಇದನ್ನು ನೋಡ್ಕೊಂಡು ಬಂದಿರೋದು. ಈಗ ತುಂಬ ವರ್ಷದಿಂದ ಜನ ನೋಡಿದ್ದಾರೆ. ಇದು ಯಾರಿಗೂ ಸಮೇತ ಆಮಂತ್ರಣ ಕೊಟ್ಟು ಕರೆಯುವಂಥದ್ದೇನಿಲ್ಲ, ಆ ಜನರೇ ಅವ್ರಿಗೆ ಗೊತ್ತಿರೋದ್ರಿಂದ ಬರ್ತಾರೆ.
ಹೌದು ನೋಡಿ, ಅವ್ರದ್ದೇ ಸ್ವಂತ ಮನೆದ ಹಬ್ಬನೇನೋ ಅನ್ನೋ ಥರದಲ್ಲಿ ಇದ್ದಾರೆ. ಅದು ಸಂತೋಷ ನಮಗೆ. ಇಷ್ಟು ಜನ ಯಾವುದಾದ್ರೂ ಸರ್ಕಾರ ಕಾರ್ಯಕ್ರಮಕ್ಕೆ ಸೇರಿದ್ರೆ ಎಷ್ಟು ಟೆನ್ಷನ್ ಇರ್ತದೆ. ನಾವು ಎಲ್ಲರೂ ಅವ್ರನ್ನ ಸುಧಾರಿಸಿ ಇದ್ದ ಪ್ರಸಾದವನ್ನು ಹಾಕಿ ಕಳಿಸ್ತಾ ಇರ್ತೀವಿ. ಎಲ್ಲರಿಗೂ ನಮ್ಮ ಮೇಲೂ ಪ್ರೀತಿ ಇದೆ, ಆ ಸನ್ನಿಧಾನದ ಮೇಲೆ ಭಕ್ತಿ ಇದೆ. ಹಾಗಾಗಿ ಭಾಳ ಸಾಂಗವಾಗಿ ಶಾಂತವಾಗಿ ನಡೀತದೆ.